ಲೇ ಅಮ್ಮಯ್ಯ, ಆತನೇ ಸೀರೆ ಉಟ್ಕೊಳೋದು ಯೋಟತ್ ಮಾಡ್ತೀಯೇ? ಆತ್ಕಣತೆ, ಬಂದ್ ಬಂದೆ. ಅಯ್ಯೋ ಅಯ್ಯೋ, ಎಲ್ಲರೂ ಹೊಂಟ್ಬಿಟ್ರೆ ಸೀರೆ ಉಟ್ಕೊಳ್ಳೋದು ಒಂದ್ ಗಂಟು ಮಾಡ್ತಾಳೆ. ಹ್ಮ್, ಈಕೆ ಸೀರೆ ಉಟ್ಕೊಂಡ್ ಬರೋ ಓಟಕ್ಕೆ ಹ್ಮ್ ಅಲ್ಲಿ ನಡೀತಾ ಇರೋ ಕಾರ್ಯಕ್ರಮನೇ ಮುಗ್ದು ಹೋಗ್ಬಿಡ್ತತಿ. ಬಾರೆ ಬೇಗ, ಬಂದ್ ಬಂದೆ. ಅಜ್ಜಿ ನಾನ್ ರೆಡಿ. ಆ, ನೀನ್ ಎಲ್ಲಿಗಪ್ಪ ಸ್ವಾಮಿ? ಯಾಕಜ್ಜಿ, ನಾನು ಬರ್ತಾ ಇದೀನಿ ನಿಮ್ ಜೊತೆ. ನೀನ್ ಯಾತಕ್ ಬರ್ತೀಯೋ? ಶಾಲೆಗೆ ಹೋಗಲ್ಲೇನು ಇವತ್ತು? ಅಜ್ಜಿ, ನೀವೆಲ್ಲರೂ ಪಕ್ಕದ ಮನೆಗೆ ಫಂಕ್ಷನ್ ಅಂತ ಹೇಳ್ಬಿಟ್ಟು ಉಣ್ಣಕ್ ಹೋಗ್ತಾ ಇದ್ದೀರಾ, ನಾನು ಸ್ಕೂಲಿಗೆ ಹೋಗ್ಲಾ? ಹೋಗಜ್ಜಿ, ನಾನು ನಿಮ್ ಜೊತೆ ಬರ್ತೀನಿ ಉಣ್ಣಕ್ಕೆ. ಹ್ಮ್. ಅಯ್ಯೋ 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 ಅಯ್ಯೋ, ಉಣ್ಣೋದಕ್ಕೆ ಇವತ್ತು ಸ್ಕೂಲ್ ಬಿಡ್ತಾ ಇದೀಯಾ? ಆ? ಹ್ಮ್, ಮತ್ತೆ ಯಾರಾದ್ರೂ ಫಂಕ್ಷನ್ ಊಟ ಮಿಸ್ ಮಾಡ್ಕಂತಾರ? ಸ್ಕೂಲಿಗೆ ಇನ್ನೊಂದ್ ದಿನ ಹೋಗ್ಬೋದು, ಆದ್ರೆ ಫಂಕ್ಷನ್ ಇನ್ನೊಂದ್ ದಿವಸ ಮಾಡ್ತಾರ? ಹೋಗಜ್ಜಿ. ಎಲ್ಲ ಎಲ್ಲ ಕಾಳ್ ನನ್ ಮಗನೇ, ಉಣ್ಣಕ್ಕೆ ಸ್ಕೂಲ್ ಬಿಡ್ತಾ ಇದೀಯಾ? ಆ, ಹಿಂಗ್ ಉಣ್ಣಕ್ಕೋಸ್ಕರನೇ ಸ್ಕೂಲ್ ಬಿಟ್ರನ್ನ ನೀನುನೇ ಮೊದ್ಲು ನೋಡ್ತಾ ಇರೋದ್ ನಾನು. ಓ ಹೌದೇನ? Thanks ಕಣಜ್ಜಿ. ಹಂಗಾದ್ರೆ ನಾನೇ ಪ್ರಪಂಚದಲ್ಲಿ ಮೊದಲನೇದಾಗಿ ಉಣ್ಣಕ್ಕೋಸ್ಕರನೇ ಈ ಸ್ಕೂಲ್ ಬಿಟ್ಟಿರಂತಹ ಏಕೈಕ ಮಹಾನ್ ಭಾವ ನಾನೇ ಆಗಿದ್ದೀನಿ ಹಂಗಾರೆ. ಏ ಪಾಪ, ಯಾರ ಪಕ್ಕದ ಮನೆ ಫಂಕ್ಷನ್ಗೆ ಉಣ್ಣಕ್ಕೋಸ್ಕರನೇ ಯಾರು ಈ ಸ್ಕೂಲ್ ಬಿಡ್ತಾರೇನ? ಹಾ, ಹೋಗ್ ಹೋಗು, ಈ ಸ್ಕೂಲಿಗೆ ಹೋಗ್ ಬರೋಗು. ಸಾಯಂಕಾಲಕ್ಕೆ ನಾನೇ ಊಟವ ಇಸ್ಕೊಡ್ತೀನಿ, ಉಣ್ಣುವಂತೆ. ಹ್ಮ್, ಹೋಗಜ್ಜಿ, ನೀನ್ ಸಾಯಂಕಾಲ ಬಂದ್ಮೇಲೆ ಈಸ್ಕೊಡೋ ಊಟ ಅದ್ರಲ್ಲಿ ಏನು ಇರೋದಿಲ್ಲ. ಹ್ಮ್, ಕೋಸಂಬರಿ ಇದ್ರೆ ಪಲ್ಯ ಇರಲ್ಲ, ಪಲ್ಯ ಇದ್ರೆ ಕೋಸಂಬರಿ ಇರಲ್ಲ, ಎಲ್ಲ ಖಾಲಿಯಾಗಿ ಹೋಗಿರ್ತತಿ. ಆ ಅದೆಲ್ಲರೂ ಉಂಡ್ ಬಿಟ್ಮೇಲೆ ಏನ್ ಉಳ್ದಿರುತ್ತ ಅದನ್ನ ಮಾತ್ರ ಕೊಡ್ತಾರೆ, ನೀ ಇಸ್ಕೊಂಬಂದ್ ನನಗ್ ಕೊಡ್ತೀಯ. ಆ ಅಂತ ಊಟ ಏನ್ ಬೇಕಾಗಿಲ್ಲ. ಹ್ಮ್, ಮೊದಲನೇ ಪಂಕ್ತಿಗೆ ಬಿಸಿ ಬಿಸಿ ಎಲ್ಲದು ಹಾಕ್ತಾರೆ, ಎಲ್ಲದು ಇಡ್ತಾರಲ್ಲ, ಅದನ್ನೇ ಉಣ್ಬೇಕು ನಾನು. ಹ್ಮ್, ನೀನು ಎಲ್ಲರೂ ತಿಂದಾದ್ಮೇಲೆ ಉಳ್ದಿರೋದನ್ನ ತಂದು ಕೊಡೋದಕ್ಕೆ ಹೇಳ್ತಾ ಇದ್ಯಾ? ನನಗೆ ಅದೆಲ್ಲ ಬೇಕಾಗಿಲ್ಲ. ಹ್ಮ್, ನಾನ್ ಮಾತ್ರ ಇವತ್ತು ಸ್ಕೂಲಿಗೆ ಹೋಗ್ತಿಲ್ಲ. ಪಕ್ಕದ ಮನೆ ಫಂಕ್ಷನ್ಗೆ ಹೋಗಿ ಮೊದಲನೇ ಪಂಕ್ತಿ ಊಟನೇ ಮಾಡೇ ಮಾಡ್ತೀನಿ. ಹ್ಮ್, ನೀನ್ ಹೇಳಿದ್ದೆಲ್ಲ ಕೇಳಕ್ಕಿಲ್ಲ. ಅಲ್ಕಂಡ್ಲ ಪಾಪ, ಅದೇ ನಮ್ಮನೆ ಫಂಕ್ಷನ್, ಸ್ಕೂಲ್ ಬಿಟ್ಟು ರಜಾ ಆಗಕ್ಕೆ ಆ ನಿನ್ಗೇನ್ ಬುದ್ಧಿ ಗಿದ್ದಿ ಐತೆ ಇಲ್ಲ? ಆ ಊರಗೊಳಗ ಯಾವ್ದಾರ ಫಂಕ್ಷನ್ ಹೇಳಿದ್ರೆ ಯಾರಾದ್ರೂ ಹಿಂಗೆ ಈ ಸ್ಕೂಲ್ ಬಿಟ್ಟು ಮನೆಗಿರ್ತಾರ ಉಣ್ಣಕಂತಾನೆ? ಆ ನಿನಗೆ ಬುದ್ಧಿ ಗಿದ್ದಿ ಐತೆ ಇಲ್ಲ? ಬುದ್ಧಿ ಇರತ್ಗೆ ಸ್ಕೂಲ್ ಬಿಟ್ಟಿರೋದು. ಹ್ಮ್, ನೀನು ಸಾಯಂಕಾಲ ಬಂದ್ಮೇಲೆ ಉಣ್ಣಕ್ಕಿಸ್ಕೊಡ್ತೀನಿ ಅಂತೀಯಲ್ಲ, ಹ್ಮ್, ಅದ್ರಾಗೆ ಒಂಚೂರ್ ಪಲ್ಯ, ಒಂಚೂರ್ ಕೋಸಂಬರಿ, ಇಲ್ಲ ಏನಾರು ಉಳ್ದಿದ್ರೆ ಪಲ್ದಿದ್ರೆ ಅನ್ನ ಸಾರು ಈಟ ಇಷ್ಟೇ ಇಷ್ಟೇ ಇರುತ್ತೆ.
ಇಷ್ಟು ಊಟ ತಿನ್ನಕ್ಕೆ ನಾನು ಇವತ್ತು ಸ್ಕೂಲಿಗೆ ಹೋಗ್ಬೇಕಾ? ಆಗಲ್ಲ ಕಣಜ್ಜಿ, ಇವತ್ ನಾನೇನಿದ್ರು ಗಡತ್ತಾಗಿ ಹೊಟ್ಟೆ ತುಂಬಾ ಬಿಸಿ ಬಿಸಿ ವಡ, ಬಿಸಿ ಬಿಸಿ ಅದೇನ ರೈಸ್ ಬಾತು, ಅನ್ನ ಸಾಂಬಾರು, ಪಾಯಸ, ಕೋಸುಂಬರಿ, ಪಲ್ಯ, ಹಪ್ಪಳ, ಉಪ್ಪಿನಕಾಯಿ. ಆಹಾ, ಈಗ ಬಾಯಿ ನೀರ್ ಬರ್ತೈತೆ. ಹ್ಮ್ ಈ ಊಟ ಎಲ್ಲ ಬಿಟ್ಬಿಟ್ಟು ಈ ಸ್ಕೂಲಿಗೆ ಹೋಗ್ತಾರೆ. ಹೋಗಜ್ಜಿ. ಅಲ್ಕಂಡ್ಲ ಪಾಪ. ಅಯ್ಯೋ ಸಾಕ್ ಸುಮ್ನಿರಜ್ಜಿ, ನೀನ್ ಏನು ಹೇಳ್ಬೇಡ. ಹ್ಮ್ ನೀನ್ ಏನ್ ಹೇಳಿದ್ರು ನಾನ್ ಕೇಳಕ್ಕಿಲ್ಲ. ಇವತ್ ನಾನು ಸ್ಕೂಲಿಗೆ ಹೋಗಕ್ಕಿಲ್ಲ ಅಂದ್ರೆ ಹೋಗಕ್ಕಿಲ್ಲ. ಹ್ಮ್ ನಾನ್ ಇವತ್ತು ಫಂಕ್ಷನ್ಗೆ ಹೋಗಕ್ಕೆ ರೆಡಿ ಆಗಿದ್ದೀನಿ. ಹ್ಮ್ ನೀನ್ ಬಂದ್ರು ಬಾ, ಬಿಟ್ರು ಬಿಡು, ನಾನೇ ಹೋಗ್ತೀನಿ. ಲೇ ಪಾಪ, ನಿಂತ್ಕೊಳ್ಳ. ಅಜ್ಜಿ, ಪಕ್ಕದ ಮನೆ ಫಂಕ್ಷನ್ ಸಿಗ್ತೀನಿ, ಬಾಯ್ ಬಾಯ್. ಬೇಗ ಬೇಗ ಬಂದ್ಬಿಡ್ರಿ, ಮತ್ತೆ ಊಟ ಎಲ್ಲ ಖಾಲಿ ಆಗ್ಬಿಡ್ತದೆ ನೋಡ್ರಿ. ಲೇಟ್ ಆಗಿ ಬರ್ಬೇಡ್ರಿ. ಮೊದಲನೇ ಪತ್ತಿಗೆ ಉಂಡ್ರೆ ಎಲ್ಲ ಸಿಗ್ತತೆ, ಆಮೇಲೆ ಏನಾರು ಕುತ್ಕೊಂಡ್ರೆ ಒಂದಿದ್ರೆ ಒಂದಿರಲ್ಲ. ಬೇಗ ಬೇಗ ಬರ್ರಿ ಅಮ್ಮಯ್ಯ ನೀನು. ಅಲ್ಲೆಲ್ಲೆಲ್ಲ ನೋಡ್ದೇವನ, ಪಕ್ಕದ ಮನೆ ಫಂಕ್ಷನಿಗೆ ಈ ಸ್ಕೂಲ್ ಬಿಟ್ಟು ಕುತ್ಕೊಂಡ್ ಮೊದಲನೇ ಪಂಕ್ತಿ ಉಣ್ಬೇಕು ಅಂತ ಹೇಳಿ. ಆ ಇವನ್ ಏನಾರ ಬುದ್ಧಿ ಗಿದ್ದಿ ಇದ್ದಿತ್ತ? ಆ ಒಳ್ಳೆ ಕಂಬರಿಗೇಡ್ ಕಂಬರಿಗೇಡ್ ಆಡ್ದಂಗ ಆಡ್ತಾವನಿ. ಅದೇ ನಡಿ ಹೋಗೋಣ ಆತು. ಅಯ್ಯೋ ಅಯ್ಯೋ ಅಯ್ಯೋ, ಈ ಒಂದ್ ಸೀರೆ ಸುತ್ತಾರ್ಕನಕ್ಕೆ ಈಟತನ ಮಾಡಿದ್ಯಾ? ಏ ಇಲ್ಲ ಕಣತೆ, ಅಡ್ಗೆ ಮನೆ ಕೆಲಸ ಎಲ್ಲ ಮುಗಿಸಿ ಮುಸ್ರೆ ಗಿಸ್ರೆ ತಿಕ್ಕಿ ಕಸ ಎಲ್ಲ ಹೊಡೆದು ಕ್ಲೀನ್ ಮಾಡಿ ಆಮೇಲೆ ಮೈ ತಕೊಂಡು ಸೀರೆ ಸುತ್ತಾರ್ಕೊಂಡ್ ಬಂದೆ. ಹ್ಮ್ ಅಲ್ಕಣೆ ಅಮ್ಮಯ್ಯ, ಅಂತ ಅಡ್ಗೆ ಮನೆ ಕೆಲಸ ಏನತ್ತೆ? ಇವತ್ತು ಅಡ್ಗೆನೂ ಮಾಡಿಲ್ಲ. ಆ ಪಕ್ಕದ ಮನೆಗೆ ಫಂಕ್ಷನ್ ಐತೆ, ಅಲ್ಲೇ ಉಣ್ಣನ, ಅಡ್ಗೆ ಏನು ಮಾಡ್ಬೇಡ ಅಂತ ಹೇಳಿದ್ನಲ್ಲ, ಮತ್ತೆ ಯಾಕೆ ಮುಸ್ರೆ ಬಿದ್ದದ್ದು? ಅಯ್ಯ ಅಡ್ಗೆ ಮಾಡ್ದವ ಅಲ್ಲ ಕಣತೆ, ಬೆಳಗ್ಗೆ ಕಾಫಿ ಕುಡ್ದವು ಅವು ಇವು ಅಲ್ಲಿ ಒಂದೊಂದು ಸಾಮಾನುಗಳು ಬಿದ್ದುದು, ಅವನ್ನೆಲ್ಲ ಸವಣಿಸಿ ಕ್ಲೀನ್ ಮಾಡಿ ತೊಳೆದಿಟ್ಟು ಹಿಂಗೆ ಕಸ ಎಲ್ಲ ಹೊಡೆದು ನೆಲ ಒರೆಸಿ ಮೈ ತಕೊಂಡ್ ಬಂದು ಅದಕ್ಕೆ ಈಟ ತಾತು. ಹ್ಮ್ ನಾನು ಸೀರೆ ಉಟ್ಕೊಂತಿದ್ದೀನಿ ಅಂತ ಸುಳ್ಳು ಹೇಳ್ದೆ ಕಸ ಹೊಡಿತಿದ್ದವಾಗ. ಅದಕ್ಕೆ ಈಗ ಒಂದ್ ಎರಡು ಚಮ್ ನೀರು ಹೊಯ್ಕೊಂಡು ಸುತ್ತಾರ್ಕೊಂಡ್ ಬಂದೆ. ಮತ್ತೆ ಅಡ್ಗೆ ಗಿಡ್ಗೆ ಏನು ಮಾಡಿಲ್ತಾನೆ? ಹ್ಮ್ ಮತ್ ಸುಮ್ಮನೆ ಎಲ್ಲ ಮಾಡಿಟ್ಟು ಮತ್ತೆ ಬಾಣಿ ಗಿಟ್ಟಿಯ. ಅಯ್ಯೋ ಇಲ್ ಕಣತ್ತೆ, ನೀನೇ ಹೇಳಿದ್ದೆಲ್ಲ ಏನು ಮಾಡ್ಬೇಡ ಅಂತಂದು. ಹ್ಮ್ ಸುಮ್ನೆ ಯಾಕೆ ಮಾಡ್ಲಿ, ಮುಸ್ರೆಗ್ ಹಾಕ್ಲಿ, ಅದಕ್ಕೆ ಏನು ಮಾಡಿಲ್ಲ. ಹ್ಮ್ ಪಕ್ಕದ ಮನೆಗೆ ಹೆಂಗಿದ್ರು ಎಲ್ಲಾರು ಅನ್ನ ಅಲ್ಲೇ ಉಣ್ತಾರ, ಆಮೇಲೆ ಮತ್ತೇನಾರ ಉಳ್ದ ಪಳದ್ರ ಮತ್ತೆ ಹೆಂಗಿದ್ರು ಕೊಟ್ಟೆ ಕೊಡ್ತಾರ. ಹ್ಮ್ ಸುಮ್ನೆ ಯಾಕೆ ಇವತ್ತು ಅಡ್ಗೆ ಮಾಡಿ ವೇಸ್ಟ್ ಮಾಡೋಣ ಅಂತ ಹೇಳಿ ಏನು ಮಾಡಿಲ್ಲ, ನೀನೇ ಹೇಳಿದ್ದೆಲ್ಲ. ಹ್ಮ್ ಬೆಳಿಗ್ಗೆ ಬರೇ ಬೆಳಗ್ಗೆಯ ಕಾಪಿ ಕಾಸಿ ದಾಟೆಯ. ಹ್ಮ್ ಏನು ಮಾಡಿಲ್ಲ. ಹ್ಞೂ ಪಾಡತ್ತು. ಹ್ಞೂ ನಿನ್ನೆಯ ಗಿರ್ಜವ್ ಹೇಳಿದ್ಲು, ಏನು ಮಾಡ್ಕೊಳಕ್ ಹೋಗ್ಬೇಡ್ರಿ, ಇಲ್ಲೇ ಬ್ಯಾಗ್ಗೆ ಬಂದು ತಿಂಡಿನೂ ತಿನ್ರಿ, ಇಲ್ಲೇ ಒಂದಿಟ್ಟು ಕೆಲಸ ಇದಾವೆ ಬಂದ್ಬಿಡ್ರಿ ಬೇಗನೆ ಅಂತಂದು. ಅದಕ್ಕೆ ನಿನಗೆ ಏನು ಮಾಡಕ್ ಹೇಳಿಲ್ಲ. ಹ್ಞೂ ನೋಡ್ ನೋಡಿ ಯೋಟ ತಾತು. ಹ್ಞೂ ಬೆಳಗ್ಗೆನೆ ಬರ್ತೀವಿ ಅಂತ ಹೇಳಿದಿನಕ್ಕಿಗೆ ಪಾಪ ಅದು ಇದು ಕೆಲ್ಸ ಇರ್ತವೆ, ಹ್ಞೂ ಕಾರ್ಯ ಕಟ್ಲೆ ಅಂದಾಗೆ ಮನೆ ಯೋಟನ್ ಬದುಕಿರ್ತವೆ, ಬರ್ರಿ ಅಂತ ಹೇಳಿದ್ಲು. ಹ್ಞೂ ಹಂಗೆ ನಾನು ಅದಕ್ಕೆ ನಿಂಗೆ ಏನು ಮಾಡಕ್ ಹೇಳಿಲ್ಲ. ನೋಡ್ ನೋಡಿ ಹೋಗೋಣ. ಹ್ಞೂ ಅದ್ ಏನ್ ಪಾಪ ಕೆಲ್ಸಗಳಿರ್ತಾವ, ಒಂದಿಟ್ಟು ಸಹಾಯ ಮಾಡೋಣಂತೆ. ಹ್ಞೂ ಮಾಡಿ ಅದೇನು ಉಣ್ಕೊಂಡ್ ತಿನ್ಕೊಂಡ್ ಬರೋಣಂತೆ.
ಸರಿ ಕಣತೆ, ಪಾಪ ಅವಳುವ ಹೆಂಗೆ ಬಸ್ರಿ ಹೆಂಗ್ ಸಿಟ್ಕೊಂಡು ಹೆಂಗೆ ಎಲ್ಲ ಬದುಕು ಮಾಡ್ಕೊಳಕ್ ಹೋಗ್ಕಳೆ. ಬೀಗ್ರು ಗೀಗ್ರು ಬಂದಾರ ಹೆಂಗ ನಾನು ನೋಡಿಲ್ಲ. ನಡಿ ನಡಿ ಹೋಗಿ ಒಂದಿಟ್ಟು ಸಹಾಯನಾರ ಮಾಡೋಣ. ಅಯ್ಯೋ ಕಾರ್ಯ ಕಟ್ಲೆ ಅಂದ್ರೆ ಮತ್ತೆ ಮನೆ ಬದುಕಿಲ್ದಂಗೆ ಇರ್ತವೆ. ಅದೇ ಇವತ್ತು ಮಗಳು ಶ್ರೀಮಂತ ಕಾರ್ಯ ನಡೀತೈತ್ ಮತ್ತೆ ಬದುಕು ಜಾಸ್ತಿನೇ ಇರ್ತವೆ. ಹ್ಮ್ ಬೀಗ್ರು ಗೀಗ್ರು ಬಂದಾರೆ ಹೆಂಗ ನಾನು ನೋಡಿಲ್ಲ. ಬೆಳಗ್ಗೆ ಒಂದ್ ನಾಲ್ಕೈದು ಜನ ಬಂದಂಗಿತ್ತು. ಪಾಪ ಎಲ್ಲರ ಕೈಲುವ ಆಟನ್ ಬದುಕು ಮಾಡಕ್ ಆಪಕ್ಕಲ್ಲ. ಹ್ಮ್ ಎಲ್ಲಾರು ಒಂದೊಂದ್ ಮಾಡಿದ್ರೆ ಬೇಗ ಬೇಗ ಆಕತಿ. ಹ್ಮ್ ಇನ್ನು ಹತ್ತು ಹನ್ನೊಂದು ಗಂಟೆಗೆ ಕೂರಿಸ್ತೀವಿ ಅಂತ ಹೇಳಿದ್ರು, ಇಲ್ಲಿ ಎಲ್ಲ ಒಂಬತ್ತು ಗಂಟೆ ಆತು. ನಡಿ ನಡಿ ಮತ್ತೆ. ಹ್ಮ್ ಸರಿ ಕಣತೆ. ಅತ್ತೆ ಪಾಪಣ್ಣ ಎತ್ತ ಹೋದ? ಪಾಪಣ್ಣ ಅವನೆಲ್ಲದಾನೆ? ಹ್ಮ್ ಈಗ ತಾನೇ ಹಂಗ ಜಾಮ್ ಜೂಮ್ ಅಂತಂದು ರೆಡಿಯಾಗಿ ಕನ್ನಡಕ ಹಾಕೊಂಡು ಹೋಗಲ್ಲ ಪಕ್ಕದ ಮನೆಗೆ. ಹ್ಮ್ ಅಯ್ಯೋ ಯಾಕತ್ತೆ ಇಸ್ಕೂಲಿಗೆ ಹೋಗಲ್ಲ ಅಂತ? ಹ್ಮ್ ನಿನ್ ಮಗ ಇಸ್ಕೂಲಿಗೆ ಹೋಗ್ತಾನೆ. ಹಾ ಇವತ್ತು ಪಕ್ಕದ ಮನೆಗೆ ಫಂಕ್ಷನ್ ಅಂತ ಹೇಳ್ಬಿಟ್ಟು ಮೊದಲನೇ ಪಂಕ್ತಿಗೆ ನಾನು ಉಣ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಇಸ್ಕೂಲ್ ಬಿಟ್ಟಾನೆ. ಹ್ಮ್ ನೋಡು, ಪ್ರಪಂಚದಾಗೆ ನಿನ್ ಮಗನೇ ಅನ್ಸುತ್ತೆ. ಹ್ಮ್ ಪಕ್ಕದ ಮನೆ ಫಂಕ್ಷನ್ ನಡೀತಿದ್ರೆ ಉಣ್ಣಕ್ಕೋಸ್ಕರ ಸ್ಕೂಲ್ ಬಿಟ್ರೆ ನನ್ ಮಗ. ಹ್ಮ್ <laughs> ಹೌದೇನತ್ತೆ? ಅವನ ಹಂಗೆ ನೋಡು, ಎಲ್ಲಾರು ಏನಾರ ಫಂಕ್ಷನ್ ನಡೀತೈತಿ ಊರಾಗೆ ಅಂದ್ರೆ ಉಣ್ಣಕ್ ಮುಂದಿರ್ತಾನೆ. ಹಂಗೆಯ ಇವತ್ತು ಪಕ್ಕದ ಮನೆ ಫಂಕ್ಷನ್ ಅಂತಂದು ಉಣ್ಣಕ್ಕೋಸ್ಕರ ನೀ ಸ್ಕೂಲ್ ಬಿಟ್ಟಾನೆ. ಹ್ಮ್ ಅವನೇನು ಒಬ್ನೇ ಬಿಟ್ಟಿರಕ್ಕಿಲ್ಲ, ಈ ಪ್ರದೀಪನು ಬಿಟ್ಟಿರ್ತಾನೆ. ಅದಕ್ಕೆ ಇಬ್ರು ಮಾತಾಡ್ಕೊಂಡು ಬಿಟ್ಟಿರ್ತಾರ ತಗ. ಉಣ್ಣ ವಿಷಯ ಬಂದ್ಬಿಟ್ರೆ ನೀನು ನಿನ್ ಮಗನ ಎಲ್ಲಿ ಬಿಟ್ಕೊಡ್ತೀಯ ಹೇಳು? ಹೋಗ್ಲಿ ಬಿಡತ್ತೆ, ಅವನಿಗೂ ಈ ಫಂಕ್ಷನ್ಗಳು ಊಟ ಅಂದ್ರೆ ಭಾರಿ ಇಷ್ಟ. ಹ್ಮ್ ಮತ್ತೆ ನಾನ್ ಹೆಂಗೆ ಬೇಡ ಅಂತ ಹೇಳಕ್ ಹೋಗನ್ ಬಿಡತ್ತೆ. ಹ್ಮ್ ಅವನು ಪಾಪ ಮತ್ತೆ ಉಣ್ಣ ಆಸೆಯಿಂದ ಬಿಟ್ಟದನ್ ಬಿಡು. ಇವತ್ತು ಒಂದಿನ ಏನ್ ಹಾಕಿಲ್ಲ. ಅವು ಕಡಿಮೆ ಆಗಿದ್ರೆ ಮಗ ಕಡಿಮೆ ಹಾಕುದ್ದ? ಅವ್ವನೂ ಅದೇ ಬುದ್ಧಿ, ಮಗನೂ ಅದೇ ಬುದ್ಧಿ. ಹ್ಮ್ ಅಲ್ಕಣತೆ, ಮತ್ತೆ ಮೂ ಏನ್ ಮಾಡೋದು? ಏನ್ ಮಾಡೋದೆ? ಶ್ರೀಮಂತ್ ಕಾರ್ಯ ಮತ್ತೆ ಹುಡುಗಿದು ಮತ್ತೆ ಬೋರೆ ಕೈಗೆ ಹಂಗೆಯ ಹಂಗೆ ಹೇಳಿ ಹಂಗೆ ಉಂಡ್ ಬರಕತ್ತ. ಅದಕ್ಕೆ ಜಾಕೆಟ್ ಪಟ್ಟಿ ತಂದಿಟ್ಟಿನಿ ಅಲ್ಲಿ ಒಳಗೆ ರೂಮ್ನಾಗೆ. ಹ್ಮ್ ಅದೊಂದ್ ತಗೊಂಡು ಹೂವಿಟ್ಟಿ ನೋಡಂಗೆ ಹೂ ಇಟ್ಕೊಂಡು ಹಂಗೆ ಬಾಳೆಹಣ್ಣು ತಂದಿದ್ದೆ, ಅವ್ನ್ ತಗೊಂಬ. ಹ್ಮ್ ಕಾರ್ಡ್ನಾಗೆ ಒಂದ್ ಐನೂರು ರೂಪಾಯಿ ದುಡ್ಡಿಟ್ಟು ಕೊಟ್ರಕತಿ. ಹ್ಮ್ ಹೋಗ್ ಹೋಗ್. ಹ್ಮ್ ಸರಿ ಕಣತ್ತೆ, ಆತ್. ಸರಿ ಅಂತ ಹೇಳಿ ಇನ್ನೊಂದ್ ಇಟ್ಕೊಂಡಿಯಲ್ಲೇ, ಹೋಗ್ ಹೋಗ್ ಗೊತ್ತಾಕತ್ತೆ. ಹ್ಮ್ ಹೋಗ್ತೀನಿ ಅತ್ತೆ. ಪಕ್ಕದ ಮನೆಗೆ ಪಾರಿ ಮತ್ತೆ ಲಕ್ಷ್ಮಿನೂ ಬರ್ತೀನಿ ಅಂತ ಹೇಳಿದ್ರು ಕಣತೆ. ಹ್ಮ್ ಅದಕ್ಕೆ ಬಂದ್ರೆ ಹೆಂಗ ರೆಡಿ ಆಗಿದಾರೆ ಹೆಂಗ ಒಂದಿಟ್ ನೋಡ್ಕೊಂಡ್ ಬರ್ತೀನತ್ತೆ. ಹ್ಮ್ ಅದ್ ಬೇರೆ ಒಂದ್ ಕೆಲ್ಸ ನನಗೆ. ಹ್ಮ್ ಹಂಗೆ ಹೋಗ್ತಾನೆ, ಮಾತಾಡ್ಸ್ಕೊಂಡು ಕರ್ಕೊಂಡು ಹೋದ್ರಕತ್ ಹೋಗು. ಹ್ಮ್ ಮತ್ತೀಗ ಅವ್ರ ಮನೆಗೆ ರೆಡಿ ಆಗಿದಾರೆ ಇಲ್ಲ ಅಂತ ಹೋಗಿ ಮತ್ ಬರ ನನ್ ಮನೆ ಕಡೆಗೆ. ಹ್ಮ್ ಹಂಗೆ ಹೋಗಕರ ಹಂಗೆ ಕರೆದ್ರಕತಿ. ರೆಡಿ ಆಗಿದ್ರೆ ಬರ್ತಾರೆ, ಇಲ್ಲ ಅಂದ್ರೆ ನಾವು ಹೋಗೋಣ, ಅವ್ರು ರೆಡಿಯಾಗಿ ಬರ್ತಾರೆ. ಹ್ಮ್ ಸರಿ ಕಣತೆ, ಆತ್. ಯಾವ್ದಾರ ಫಂಕ್ಷನ್ ಹೊರಡ್ಬೇಕು ಅಂದ್ರೆ ಈ ಮನೆ ಹೆಣ್ಮಕ್ಳು ಎಲ್ಲ ಹೇಳಿ ಮಾಡಿ ಕರ್ಕೊಂಡು ಹೋಗ್ಬೇಕು. ಹ್ಮ್ ಇವುಗಳೇನು ಯಾವ ಕಲಿತಾವೇನು, ಹ್ಮ್ ಎಲ್ಲಿ ಹೆಂಗ್ ಹೋಗ್ಬೇಕು, ಯಾವ ತರ ಹೋಗ್ಬೇಕು ಅನ್ನೋದು ಇನ್ನೂ ಗೊತ್ತಿಲ್ಲ. ಹ್ಮ್ ಇದೇನ್ ಮುಂದ್ ಬಾಳೆ ಮಾಡ್ಕೊಂಡು ಹೋಗ್ಕವ ಏನು.